ಸರ್ಕಾರಿ ಕೆಲಸದಲ್ಲಿದ್ದೀರ, ನಾನು ಕೆಲಸ ಕೊಟ್ಟಿದ್ದೀನಿ ಜನಗಳಿಗೆ, ಅದು ನನ್ನ ಎಬಿಲಿಟಿ ಮತ್ತು ನಿಮ್ಮ ಎಬಿಲಿಟಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಗೂಗಲಲ್ಲಿ ರೋಹಿತ್ ಅಂತ ಒಂದ್ಸತಿ ಹೊಡೀರಿ, ಆವಾಗ ಗೊತ್ತಾಗುತ್ತೆ. ಮತ್ತು ಇದೆಯಲ್ಲ ಅದು ನಾಟಕಗಳು, ಹಂಗೆ ಮಾಡಿಬಿಟ್ಟ ಹಿಂಗೆ ಮಾಡಿಬಿಟ್ಟ ಅನ್ನೋದು, ಸ್ವಲ್ಪ ನಾಟಕಗಳನ್ನ ತಡೆದಿಕ್ಕೊಳ್ಳಿ, ಆವಾಗಲೇ ಸರೋಗೋದು. ಮತ್ತು ಬಾರೋ ಹೋಗೋ ನೀನು ಅದು ಸ್ವಲ್ಪ ಕಂಟ್ರೋಲಲ್ಲಿರಲಿ. ಅದು ಯಾರೋ ಅಂತಾರೆ, ಈ ನಾವು ನ್ಯೂಸ್ ಕೊಟ್ಟಿದ್ದು ನೆಕ್ಸ್ಟ್ ದಿನಾನೇ ನೀವು ಓಡ್ ಬಂದ್ಬಿಟ್ಟು ಇನ್ನೊಂದು ಸತಿ ಅದಕ್ಕೆ ಕೌಂಟ್ರ್ ಕೊಟ್ಟಿದ್ದೀರಾ. ಅದರ ಅರ್ಥ ಏನಂದರೆ, ಹುರುಳ್ಗಲ್ಲ ಎಲ್ಲೋ ಅಂದರೆ ಭುಜ ತಟ್ಕೊಡ್ಕೊಂಡಂತೆ, ಅವ್ನಿಗೇನಾದ್ರು ಮುಟ್ಟಿದೆಯೇನೋ ಅಂತ ಹೇಳ್ಬಿಟ್ಟು. ಆ ಥರ ನಾವು ಹೇಳಿದಾಗ ನೀವು ನಿಮ್ಮ ಟಕ್ಕಂತ ಓಡ್ಬಿಟ್ಟು ಬಂತೀರಾ. ಮತ್ತು ಹೋಗೋ ಬಾರೋ ಅಂದಿದ್ದೀರಲ್ಲ ಸ್ವಾಮಿ, ನೀವೇನು ಯಾವನಂದ್ರೆ ಅವ್ನು ತಿಳ್ಕೊಂಡಿದ್ದೀರೇನೋ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನಗೆ ಡಾಕ್ಟರೇಟ್ ಪುರಸ್ಕಾರ ಸಿಕ್ಕಿದೆ, ಅದನ್ನ ನೆನ್ಪಿಕ್ಕೊಳ್ಳಿ. ನೀವು ಹೇಳ್ತಿರಲ್ಲ ನಾನು ಹಾಕ್ತೀನಿ ಮಾನನಷ್ಟ ಅಂದರೆ ಅಂತ, ನಾನು ಡಿಫಾಮೇಷನ್ ಹಾಕಿದ್ರೆ ಏನಾಗುತ್ತೆ ಗೊತ್ತಾ ನಿಮಗೆ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ವ್ಯಕ್ತಿ ರೀ ನಾನು, ರೆಸ್ಪೆಕ್ಟ್ ಕೊಡೋದನ್ನು ಕಲ್ತ್ಕೊಳ್ಳಿ ಫಸ್ಟು. ಅದು ಯಾರೇ ಇರಲಿ, ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಏನೋ ಮಾತಾಡೋದಲ್ಲ, ಪದ್ಧತಿ ಕಲಿಬೇಕು. ಪದ್ಧತಿ ನಿಮ್ಮ ಹತ್ರ ಇದೆಯಾ? ಸಂಸ್ಕಾರ ಇದೆಯಾ ನಿಮ್ಮ ಹತ್ರ? ಸಂಸ್ಕಾರ ಇಲ್ಲದೆ ಇರುವಂಥ ವ್ಯಕ್ತಿಗೆ ಏನು ಮಾತಾಡಿದ್ರು ಅಷ್ಟೇ ರೀ. ಮತ್ತು ಜನ ಕನ್ನಡದಲ್ಲಿ ಹೇಳ್ತೀರ ಸತ್ಯಕ್ಕೆ ಸುಳ್ಳಾಗಿದೆ, ಸತ್ಯಕ್ಕೆ ಸುಳ್ಳಾಗಿರಲ್ಲ ಸಮಯದು, ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಿ ಅದನ್ನ ಏನು ಮಾತಾಡ್ತೀರಾ ಅದೇನು? ಏನೋ ನಿಮಗೆ ನಾವು ಶತ್ರುತ್ವ ಸಾಧಿಸ್ಬೇಕಾ? ಏನು ಅವಶ್ಯಕತೆ ಸರ್ ನಮಗೆ ಶತ್ರುತ್ವ ಸಾಧಿಸೋಕ್ಕೆ? ಅಧಿಕಾರದಲ್ಲಿ ಇದ್ದೀರಾ ಅಲ್ಲೋಗಿ ನಾವು ಹೇಳ್ತೀವಿ ನಿಮಗೆ, ಅಧಿಕಾರದನ್ನ ನಾಳೆ ರಾಜೀನಾಮೆ ಕೊಟ್ಬಿಡಿ, ನಾವ್ಯಾಕೆ ಮಾತಾಡ್ತೀವಿ? ನಮ್ಗೇನು ಬೇಕು? ಯಾವ ಅಧ್ಯಕ್ಷರು ಇರ್ತಾರೋ ಅವ್ರು ಪ್ರಶ್ನೆ ಮಾಡ್ತೀವಿ. ಇದೆಯಾ ನಿಮ್ಗೆ ಅಧಿಕಾರ ಬಿಡೋ ಅಂತ ಆಸೆ ಅವ್ರದ್ದು ಇದೆಯಾ ನಿಮಗೆ? ಆ ಅಧಿಕಾರ ಎಲ್ಲಿ ಬಿಟ್ಟೋಗುತ್ತೆ ಅಂತ ದುರಾಸೆಯಲ್ಲಿ ಇದು ಮಾಡ್ತಿದ್ದೀರಲ್ರಿ. ಇಲ್ಲಿ ನೀವು ಏನೋ 5 ಕೋಟಿ 5 ಕೋಟಿ ಮಾನನಷ್ಟ ನನಗಾಗ್ತೀರಾ, ಅಷ್ಟು ದುರಾಸೆ ಇದ್ದೀರಾ. ಅಬ್ಬಾ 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 ಸ್ವಾಮಿ, ನಿಮಗೆ ಇರುವ ಪಂಚಾಯತಿ ಹಣನೇ ಹುಳು ಮಾಡಿಬಿಟ್ಟಿದ್ದಾರೆ ಒಂದಷ್ಟು. ಇನ್ನು ನಮ್ಮ ಹತ್ರ ಒಂದು 5 ಕೋಟಿ ತಗೋಬೇಕಂತಿದ್ದೀರೇನೋ? ಆಯ್ತು ಕೊಡೋಣ, ಹಾಕಿ. ನೀವು ಕೇಸುಗಳಾಗ್ದಾಗ ನಾವು ಕೊಡೋಣ. ಹೇಳಿದ್ರಲ್ಲ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕಂತ. ನೀರು ನೀವು ಕುಡಿತೀರೋ ಕುಡಿಯಲ್ಲ ಗೊತ್ತಿಲ್ಲ, ಆದರೆ ನಾವು ಮಾತ್ರ ಕುಡಿಸ್ತೀವಿ ಸ್ವಾಮಿ, ಡ್ರಮ್ ಗಟ್ಟಲೆ ಕುಡಿಸ್ತೀವಿ. ನೀವು ಮಾಡಿರೋ ಎಲ್ಲ ದಾಖಲೆಗಳನ್ನೆಲ್ಲ ತೆಗೆಸಿ ನಾವು ಪ್ರಾಪರಾಗಿ ಮಾಡ್ತೀವಿ. ಮತ್ತು ಅದು ಸ್ವಲ್ಪ ಬಿಟ್ಬಿಡಿ ಅನಕ್ಷರಸ್ಥರ ಕೆಲಸಗಳು, ಈ ಟೇಬಲ್ ತಟ್ಟೋದು, ಈಗ ಮಾತಾಡೋದು ಅದೆಲ್ಲ. ಆ ಜಾಗಕ್ಕಾದರೂ ಬೆಲೆ ಕೊಡಿ. ಫಸ್ಟಲ್ಲಿರೋ ಕಟ್ಟನ್ನು ತೆಗೆದುಬಿಟ್ಟು ನಿಮ್ಮ ಯೋಗ್ಯತೆ ಇದ್ದರೆ ನಮ್ಮ ದಾರಿಗೆ ದಾಖಲೆಗಳಾದರೂ ಕೊಡಿ, ಇಲ್ಲ ದಾಖಲೆಗಳಿಲ್ವಾ ನಾವು ನಮ್ಮ ಮೇಲೆ ಮಾಡಿರೋ ನಿಂದನೆಗಳು ನೀವು ಪ್ರೂವ್ ಮಾಡಿ. ನೀವು ಪ್ರೂವ್ ಮಾಡಿದ್ರೆ ನೀವು ಮಾತಲ್ಲಿ ಹೇಳಿದ್ರೆ ನಡೆಯುತ್ತೆ ಅನ್ನೋದಿಲ್ಲ. ನಾವು ಕೇಳ್ತಾ ಇರೋದು ನಿಮ್ಮ ಹತ್ರ ಡಿಮಾಂಡ್ ಇಷ್ಟೇ, ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ನಮಗೆ ರಾಜೀನಾಮೆ ಕೊಡೋ ಕೆಪಾಸಿಟಿ ಇದ್ದರೆ ಕೊಟ್ಟುಬಿಟ್ಟು ನಿಮ್ಮ ಸದಸ್ಯ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಬಿಡಿ. ಬೇಕಂದ್ರೆ ಬೈ ಎಲೆಕ್ಷನ್ ನಡೆದ್ರೆ ನಡೀಲಿ, ಅದೇ ನಮಗೆ ಇದಿಲ್ಲ. ನಾವಂತೂ ನಿಮ್ಗೆ ಯಾವುದೇ ಕಾರಣಕ್ಕೂ ನಿಮ್ಮ ಬೆದರಿಕೆಗೆ ಮತ್ತು ಈ ನಿಮ್ಮದು ಟೊಳ್ಳು ಅವಾಜುಗಳಿಗೆಲ್ಲ ನಾವು ಹೆದರೋ ಅಂಥವ್ರಲ್ಲ. ಇದು ಯಾರಿಗಾದ್ರೂ ಬೇರೆಯವ್ರ ಹತ್ರ ಮಾಡ್ಕೊಳ್ಳಿ. ಫಸ್ಟು ಓದಿರೋರ ಜೊತೆ ಸವಾಸ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಿಮ್ಗೆ ಇವಾಗ ತಿಳಿಸ್ಕೊಡ್ತೀವಿ ನಾವು ಏನು ಅಂತ ಹೇಳ್ಬಿಟ್ಟು. ಕಾನೂನು ಬಿಟ್ಟು ಕದ್ಲಲ್ಲ, ಬಟ್ ನೀವು ಕಾನೂನು ಬಿಟ್ಬಿಟ್ಟು ಬಂದರೆ ನಾವು ಟಿಪ್ಪು ಸುಲ್ತಾನ್ ಆಗೋಕ್ಕೂ ರೆಡಿನೇ, ಅಂಬೇಡ್ಕರ್ ಆಗೋಕ್ಕೂ ರೆಡಿನೇ. ಅದನ್ನ ನೆನಪಲ್ಲಿ ಇಟ್ಕೊಂಡು ಕೆಲಸ ನಡೆಸ್ಕೊಳ್ಳಿ ಸ್ವಾಮಿ.
ನಮಸ್ಕಾರ, ನಂದು ಮುರುಗಮಲ್ಲ. ನಾವು ಆ ಲೇಔಟಲ್ಲಿ ನಾವು ಮನೆ ಮಾಡಿದ್ದೀವಿ, ನಮ್ದು ಇದೆಯೇ. ಬಟ್ಟು ಹಾಜಿ ಅನ್ಸರ್ ಸಾಬ್ ಏನು ಹೇಳ್ತಾರಂದರೆ, ನಿಮ್ಮ ಮನೆ ಇದೆಯಾ ಅಂತ ಏನು ಡಾಕ್ಯುಮೆಂಟ್ ಇದೆ ತೋರಿಸಿ ಅಂತಾರೆ. ನಾವು ಯಾಕೆ ತೋರಿಸ್ಬೇಕು ಸರ್ ಅವ್ರಿಗೆ? ಡಾಕ್ಯುಮೆಂಟ್ ಯಾಕೆ ತೋರಿಸ್ಬೇಕು? ಅವ್ರು ಯಾರು ನನ್ನ ಡಾಕ್ಯುಮೆಂಟ್ ಕೇಳೋಕ್ಕೆ? ಮನೆ ಇರ್ಬೋದು, ನಂದು ಬಾಡಿಗೆನೂ ಇರ್ಬೋದು. ಇನ್ನು 20 ವರ್ಷಕ್ಕೆ ನಾನು ರಿಜಿಸ್ಟರ್ ಮಾಡ್ಕೊಳ್ತೀನಿ. ನಾನು ಹೀಗೆ ಹಾಗೆ ರಿಜಿಸ್ಟರ್ ಆಗಿದೆಯಾ ಏನಾಗಿದ್ದು ನನ್ನ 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 ಸತ್ತು ನನ್ನ ಇದರಲ್ಲಿ ಇರಬೇಕು ಅಲ್ವಾ? ಅವ್ರು ಯಾಕೆ ಕೇಳಬೇಕು ನನಗೆ ಇದು ಕೊಡಿ ಅಂತ, ನಿನ್ನ ಹೆಸರಲ್ಲಿ ಏನಿದೆ ತರ್ಕೊಂಬ ಅಂತ? ನಾನು ರೋಡ್ ಕೇಳ್ತಾ ಇದ್ದೀವಿ, ರೋಡ್ ಬಿಡಬೇಕು. ಯಾರು ಅಧ್ಯಕ್ಷರು ಅವ್ರ ಮೇಲೆ ಫೈಟ್ ಮಾಡೋದು ನಾವು. ಇಲ್ಲ ಹೋಗಿ ಬೆಂಗಳೂರು ಅವ್ರ ಮಿನಿಸ್ಟರ್ ಹತ್ರ ಹೋಗಿ ಫೈಟ್ ಮಾಡೋಕ್ಕಾಗತ್ತೇನೋ? ಬಟ್ ಏನಂದರೆ ಮಿನಿಸ್ಟರ್ಗೆಲ್ಲ ತಿಳಿಸ್ಬೇಕು ನಾವು, ನಮ್ಗೆ ಇದು ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ತಿಳಿಸಿದ್ದೀವಿ. ನೀನು ರೋಡ್ ಕೊಡಬೇಕು, ಪಂಚಾಯತಿಯವರು ರೋಡ್ ಕೊಡಬೇಕು. ರೋಡ್ಗೋಸ್ಕರ ಹೋಗಿ ನೀನು ಏನೇನೋ ನೀವು ಹೇಳ್ತೀರಲ್ಲ, ನನ್ನ ಮಗನ ಹೋಗಿ ಅವನ ಹತ್ರ ಏನೋ ಏನೋ ನನ್ನ ಮೇಲೆ ಹೇಳ್ಬಿಟ್ಟು ಅವನು ನನ್ನ ಮೇಲೆ ಬಂದು ನಮ್ಮ ಹುಡುಗ ಅವನು ನಮಾಜಿ ಓದೋ ಅವನು ಹುಡುಗ, ಒಳ್ಳೆ ಹುಡುಗ ಅವನು, ಅವ್ನಿಗೆ ಹೋಗಿ ಏನೇನು ಹೇಳ್ಬಿಟ್ಟು ಅವನು ನನ್ನ ಮನೆಯಲ್ಲಿ ಬಂದು ನನಗೆ ಬೈತಾ ಇದ್ದಾನೆ. ಅದೆಲ್ಲ ಮಕ್ಕಳ ಹತ್ರ ಹೋಗಿ ಯಾಕೆ ಇಷ್ಟು ವಯಸ್ಸನ್ನು, ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳ ಹತ್ರ ಹೋಗಿ ಯಾಕೆ ಹೇಳ್ತಾನೆ ಅವನು? ಬಂದು ನನ್ನ ಹತ್ರ ಹೇಳಿ, ಅವ್ನಿಗೇನು ಬೇಕಾದ್ರೂ ನಾನು ಜವಾಬ್ ಕೊಡ್ತೀನಿ. ಹಾಂ, ಹೆಂಗೆ ಕೊಡಬೇಕು ನಾವು ದಾಖಲ ಅವನಿಗೆ? ಕಂದಾಯ ಕಟ್ತಾ ಇಲ್ವ ನಾವು? ಇವನ್ಗೇನು ಬೇಕಾಗಿರೋದು? ಕಂದಾಯ ಬೇಕಾಗುತ್ತೆ. ಕಂದಾಯ ಕಟ್ತಾ ಇದೆಯಲ್ಲ.
ಹೇಳಿ ಸರ್.
ನಮಸ್ತೆ, ನಮ್ಮದು ಮುರುಗಮಲ್ಲ, ನಮ್ಮ ಹೆಸರು MS Narayanaswamy ಅಂತ. ಏಕೆಂದರೆ ಅನ್ಸರ್ ಖಾನ್ ಅವ್ರ ಮೇಲೆ ನಮಗೆ ದ್ವೇಷವೇನಿಲ್ಲ, ನಾವು ಅಣ್ತಮ್ಮಂತಾನೆ ಇದ್ದೀವಿ. ಆದರೆ ಅವರು ಮಾತಾಡೋ ಮಾತಲ್ಲಿ ದ್ವೇಷ ಅನ್ನೋದು ಉದ್ಭವ ಆಗುತ್ತೆ, ದ್ವೇಷ ಅನ್ನೋದು ಉದ್ಭವ ಆಗುತ್ತೆ. ಯಾಕೆಂದರೆ ನಮ್ಮ ಹೆಸರು ಅಗೋದಿಂದ ಮಾತಾಡ್ತಾರೆ ನಮ್ಮನ್ನು. ನಾವು ಸ್ವಂತ ಜಮೀನಲ್ಲಿ ನಮ್ಮಪ್ಪ ಸಂಪಾದನೆ ಮಾಡೋ ಜಮೀನಲ್ಲಿ ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಅವ್ರು ಹೇಳ್ತಾರೆ ಕೆರೆ ಅಂಗಡಿದಲ್ಲಿ ಮಾಡಿದ್ದಾರೆ ನೀವು ಅಂತ. ಅವ್ರ ಅಪ್ಪಂದೇನಾದ್ರು ತಗೊಂಡಿದ್ದೀವಾ? ಕೆರೆ ಅವ್ರ ಅಪ್ಪಂದ? ಕೆರೆ ಸರ್ಕಾರದ್ದು. ಸರ್ಕಾರದ ಜಮೀನಲ್ಲಿ ನಾವು ನೀರು ತುಂಬಲಿಕ್ಕೆ ಗುಣೀರು ಮಾಡಿರ್ತೀವಿ. ಒಂದು ಉದಾಹರಣೆಗೆ ಗುಣೀರು ಮಾಡಿರ್ತೀವಿ. ನಿಮ್ಮ ಥರ ಕಸ ಕಡ್ಡಿ ನಾವು ಕೊಳ್ಳೋದಿಲ್ಲ, ಗುಂಡಿಗಳು ಹಾಕೋದಿಲ್ಲ, ಕಲ್ಲುಗಳು ಹಾಕೋದಿಲ್ಲ. ಅವರು ಆ ಕೆಲಸ ಮಾಡಿದ್ರೆ ನಾನೇ ಖುದ್ದಾಗಿ ನಿಂತ್ಕೊಂಡು ಇಲ್ಲಿ ಹೊಡಿಬೇಡಿ, ಇದು ಕೆರೆ, ದನಕರುಗಳು ನೀರು ಕುಡಿತಾವೆ, ನಾವೆಲ್ಲ ಹೋರಾಡ್ತೀವಿ, ನಾವೇ ಅವರಿಗೆ ಅಪೋಸ್ ಮಾಡಿದ್ದೀವಿ. ಆದರೆ ಆ ಮಾತು ಯಾಕೆ ಹೇಳ್ಬೇಕಂತಂದರೆ, ನಮಗೆ ನಮ್ಮ ಶಾಲೆಯಲ್ಲಿ ಓದುವಾಗ ನಮ್ಮ ಸ್ನೇಹಿತರು, ನಮ್ಮ ಗುರುಗಳು ಯಾರಾದರೂ ನಮಗೆ ಒಂದು ಅಡ್ನೇಮ್ ಕರೆದಿರ್ತಾರೆ, ಇಲ್ಲ ಅಂತಿಲ್ಲ. ಇವತ್ತು ನೀನು ನಮಗೆ ದ್ವೇಷದಿಂದ ನಮಗೆ ಅಡ್ಡೆ ಬಿಟ್ಟು ಕರೆಯೋಷ್ಟು ಒಂದು ಈಸಿ ಅವನಿಗೆ ಬಂದಿದೆ ಅಂದರೆ ಅವ್ರಿಗೂ ನಾವು ಅಡ್ಡೆ ಬಿಡ್ಬೋದಲ್ವ? ಅವರು ಅನ್ಸರ್ ಖಾನ್ ಅಲ್ಲ, ಅವರು ಚೋರ್ ಖಾನ್. ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಬೇಕಂದ್ರೆ ನಮ್ಮ ಮೇಲೆ ಇನ್ನಾದರೂ ಹೇಳ್ಕೊಳ್ಳಿ, ಅವ್ರು ಚೋರ್ ಖಾನೇ ಅವರು. ಯಾಕೆ ಅಂದರೆ ಅವ್ರು ಹೇಳ್ಬೋದು, ನಾಳೆ ನಾನು ಏನು ಕಳ್ತನ ಮಾಡ್ತೀನಿ, ನಾನು ಏನು ಚೋರ್ತನ ಮಾಡ್ತೀನಿ ಅಂತ. ನಮ್ಮ ಜಮೀನಿನಲ್ಲಿ ಹೊಡೆದಿರುವ ಗುಣಿಗೆ ನೀವು ಕೆರೆ ಅಂಗಳ ಅಂತ ಯಾವ ತೋರಿಸಿದ್ರು, ನಮ್ಮ ಹೆಸರನ್ನ ಕೋರ್ಬಂದಿ ನಾರಾಯಣ ಸ್ವಾಮಿ ಯಾಕೆ ಕರೆದ್ರು? ಇದು ಕೇಳ್ತಾರೆ, ಧನವಂತನಿ ಕಾಲು ಪುಂಡೈನ ಗಾಲಿಲ ವಾರ್ತಿಗೆಕ್ಕು ಅಂತ ತೆಲುಗಲ್ಲಿ. ಆದರೆ ಆ ಥರ ಇವರು ಮಿಡಿಯೋದಲ್ಲಿ ನಮ್ಮ ಅಡ್ರೆಸ್ ಹೋಗೋಕ್ಕೆ, ನಮ್ಮ ಜಮೀನಿಗೆ, ನಮ್ಮ ಮಕ್ಕಳೆಲ್ಲ ನಮ್ಮ ಮೇಲೆ ಹಿಂತಿರುಗಿ ಹೋಗುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೆ ನಾವು ಅನ್ಸರ್ ಖಾನ್ ಅಂತ ಗೌರವ ಕೊಡೋದಿಲ್ಲ. ಅವ್ರಿಗೆ ಅಗೌರವದಿಂದ ಮಾತಾಡ್ತೀವಿ ಮುಂದೆ. ಅವರು ಯಾವಾಗ ನಮ್ಗೆ ಅಗೌರವದಿಂದ ಮಾತಾಡ್ತಾರೋ ನಾವು ಮಾತಾಡಬೇಕಾಗುತ್ತೆ. ಅಷ್ಟು ಬಿಟ್ಟರೆ ನಮ್ದು ಏನಿಲ್ಲ ಸರ್. ಆದರೆ ನಾವು ಸತ್ಯಕ್ಕೆ ರಸ್ತೆ ಬೇಕು, ಅವ್ರ ಮನೆಗೆ ರಸ್ತೆ ಬೇಕು ಅಂತ ಹೋರಾಡೋದು ಸತ್ಯ. ಇವತ್ತು ಸತ್ಯನೇ, ನಾಳೆನೂ ಸತ್ಯನೇ. ಯಾರಾದರೂ ನಮ್ಗೆ ಅನ್ಯಾಯ ಆಗ್ತಾ ಇದ್ದಾರೆ, ಬಡವ ಯಾವ ಜಾತಿನೂ ಆಗಲಿ, ನಮ್ಗೆ ಜಾತಿ ಬೇಕಿಲ್ಲ. ನನಗೆ ಅನ್ಯಾಯ ಆಗಿದೆ ಸ್ವಾಮಿ, ನೀವು ಬಂದೇ ಇದ್ದರೆ ನಾವು ಅವ್ರು ಸಪೋರ್ಟ್ ಮಾಡೋಕ್ಕೆ ನಾವು ರೆಡಿ ಇರ್ತೀವಿ. ಇಷ್ಟು ಸ್ವಾಮಿ, ರಸ್ತೆ ಬೇಕು.
ಹಾಂ, ಹೇಳಿ ಸರ್.
ನಿಮ್ಗೆಲ್ಲರಿಗೂ ನಮಸ್ಕಾರ. ಹಿಂದೂ ಮುಸ್ಲಿಂ ಬಾಂಧವರಿಗೆಲ್ಲ ನಮಸ್ಕಾರ. ನಾವೆಲ್ಲ ಅಣ್ಣ ತಮ್ಮಂದಿರಾಗಿದ್ದೀವಿ. ಇವಾಗ ಫಸ್ಟ್ ಪಾಯಿಂಟ್ ಏನಂದರೆ, ನಾವು ಅಂಗೂರ ಭೂಮಿಗೆ ದಾರಿ ಬೇಕು ಅಡ್ಡ ಮಾಡಿದ್ದಾರೆ ಅಂತ ನಾವು ಬಂದಿದ್ದು. ಎಲ್ಲಿಗೆ? ಅಂಗೂರ ಮನೆಯವ್ರ ಹತ್ರ ಅವ್ರು ಬಂದು ಸೈನ್ ಹಾಕಿದೆ. ಅವ್ರಿಗೆ ಕಷ್ಟ ಆಗಿದೆ. ಅದಕ್ಕೋಸ್ಕರ ನಾವು ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದಿರಾಗಿದ್ದೀವಿ. ಅದಕ್ಕೋಸ್ಕರ ನಾವು ಸೈನ್ ಹಾಕಿದೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಹೆಸರು ನಾಗರಾಜು ಅಂತ, MK Nagaraju ಅಂತ. ನಾನು ವಾಲ್ಮೀಕಿ ನಾಯಕ ಸದಸ್ಯನು, ನಾನು ಅದರಲ್ಲಿ ಇದ್ದೀನಿ. ನಾನು ಇದೆಲ್ಲ 30 ವರ್ಷದಿಂದ ಇದ್ದೀನಿ. ಡಿಸ್ಟಿಕ್ ಕಮಿಟಿಯಲ್ಲಿದ್ದೀನಿ, ತಾಲೂಕಲ್ಲಿದ್ದೀನಿ, ಇವಾಗ ಹೋಬಳಿಯಲ್ಲಿದ್ದೀನಿ. ನನಗೆ ಅಷ್ಟು ಶಕ್ತಿ ಇಲ್ಲ ಇವಾಗ, ನನ್ನ ಮೈ ಹುಷಾರಿಲ್ಲ ನನಗೆ. ನಾನು MK Nagaraju ಅಂತ ನಮ್ಗೆ ಅಡ್ಡ ಹೆಸರು ಯಾಕೆ ಕರೆಯೋದು? ಇವನಿಗೆ ಏನು ಸರ್ ಕೆಲಸ? ಅನ್ಸರ್ ಖಾನಿಗೆ ಬೇರೆ ಇಕ್ಕಿದ್ದೀನಾ? ಇಲ್ಲ. ಅನ್ಸರ್ ಖಾನ್ ಪ್ಯಾರು ಸಹ ಅಣ್ಣನ ಮಗ ಅನ್ಸರ್ ಖಾನ್. ನಾನು ಒಳ್ಳೆ ಮಾತಲ್ಲಿ ಹೇಳ್ತೀನಿ. ಅಲ್ಲಿ ದರ್ಗಾ ಇದೆ ಸರ್, ದರ್ಗಾ ಇದೆ. ದರ್ಗಾ ಹತ್ರ ನಾವು ಅಣ್ಣ ತಮ್ಮಂದ್ರಾಗಿ ದರ್ಗಾ ಹತ್ರ ಹೋಗಿ ನಮಸ್ಕಾರ ಮಾಡ್ತೀವಿ. ಎರಡು ಕೈಯಲ್ಲಿ ನಮಸ್ಕಾರ ಮಾಡಿ ತಲೆ ಬಗ್ಗಿಸಿ ನಾವು ನಮಸ್ಕಾರ ಮಾಡಿ ಒಳಗೋಗಿ ಬರ್ತೀವಿ. ಯಾರು ಅಮ್ಮ ಜನ ಮಾವ ಜನ ಅಂದರೆ ನಮ್ಮ ತಂದೆ ತಾಯಿ ಇದ್ದಂಗೆ. ನಮ್ಮ ಅಪ್ಪನ ಕಾಲದಿಂದ, ನಮ್ಮ ತಾತ ಕಾಲದಿಂದ, ನಮ್ಮ ಮುತ್ತಾತ ಕಾಲದಿಂದ ಇವಾಗ ಹಂಗೆ ಇದ್ದೀವಿ. ಇವಾಗ ಹಿಂದೂ ಮುಸ್ಲಿಂ ಬಾಂಧವರೆಲ್ಲ ಹಂಗೆ ಇದ್ದೀವಿ ಸರ್ ನಾವು. ಇವಾಗ ಪಂಚಾಯತಿ ಮೆಂಬರ್ ಆಗಿ 17 ಜನ ಮೆಂಬರು, 17 16 16, 17, 15 ಜನ ನಂಬರು, 15 ಜನ ನೀನು ಒಂದು ನಂಬರಲ್ಲಿ ನಿನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ.
15 ಜನ.
ಏನು ಒಳ್ಳೆ ಸ್ಥಾನ. ನೀವು ಎಲ್ಲರೂ ತಾಯಿ ತಂದೆ ಇದ್ದಂಗೆ ಆ ಪಂಚಾಯತ್ ಆಫೀಸ್ ಅಂದರೆ, ಪಂಚಾಯತ್ ಆಫೀಸ್ ಅಂದರೆ ಒಂದು ಮನೆ ಇದ್ದಂಗೆ. 250, 300, 500 ಜನ ಇರೋ ಜಾಗದಲ್ಲಿ ಒಂದು ನಂಬರ್ ಆಗಬೇಕಂದ್ರೆ ಎಲ್ಲರಿಗೂ ಕಾಪಾಡ್ತಾನೆ ಅಂತ ಒಂದು ಓಟ್ ಹಾಕುವುದು. ನೀವು ಎಷ್ಟು ಜನ ಕೊಟ್ಟಿರಲಿ, ಓಟ್ ಹಾಕುವುದು ಯಾರ ಕೈಯಲ್ಲಿ? ಪ್ರಜೆಗಳದ್ದು. ಅದಕ್ಕೋಸ್ಕರ ತಾವು ದಯವಿಟ್ಟು ಎಲ್ಲರಿಗೂ ಏನು ಬೇರೆ ಮಾತಿನಲ್ಲಿ ಕೆಟ್ಟ ಮಾತಿನಲ್ಲಿ ಏನು ಮಾತಾಡೋಕೆ ಹೋಗಬೇಡ. ಮಾತಾಡಿದ್ರೆ ನಾವು ಕೆಟ್ಟ ಮಾತಲ್ಲಿ ಮಾತಾಡ್ತೀವಿ, ನಮಗೂ ಗೊತ್ತು. ನೀವು ಒಬ್ಬನೇ ಮಾತಾಡಿದೀಯ ಪಂಚಾಯತ್ ಆಫೀಸಲ್ಲಿ, ಒಬ್ಬನೇ ಮಾತಾಡಿದೀಯ, ವಿಡಿಯೋವರೆಲ್ಲ ಕರ್ಕೊಂಡು ಬಂದು. ನಾವೆಷ್ಟು ಜನ ಇದ್ದೀವಿ? ನಾವು ಇಲ್ಲಿ ಜಾಗದಲ್ಲಿ ಒಬ್ಬೊಬ್ರಿಗೆ 10 ಜನ ಕರ್ಕೊಂಡ್ಬಂದ್ರೆ ಎಷ್ಟು ಜನ ಆಗ್ತಾರೆ? 100 ಜನ ಆಗ್ತಾರೆ, ಗೊತ್ತಾ? ನಾವೇನು ಕಮ್ಮಿ ಏನಿಲ್ಲ. ಅನ್ಸರ್ ಖಾನ್ ಅವರೇ, ನೀನು ಬೆದರಿಸ್ತಾ ಇದೀಯಾ? ಯಾರು ಬೆದರಿಸ್ಬೇಕು ನೀನು? ನೀನು ಎಷ್ಟು ಜನ ಹತ್ರ ಕೈಯಲ್ಲಿ ಎಷ್ಟು ಜನ ಹತ್ರ ನೀನು ಕೈ ಏಟು ತಿಂದಿದ್ದೀಯಾ ನನಗೆಲ್ಲ ಗೊತ್ತು. ಆದ್ರೂ ನೀನು ಪಾಕಿಸ್ತಾನವನ್ನು ನಾನು ಹೇಳ್ತೀನಿ ನಿಜಾನೇ. ನೀನು ಅಂತ ಕೆಲಸ ಮಾಡ್ತಾ ಇದ್ದೀಯಾ, ನೀನು ಅಂತ ಹಂಗಿದ್ದೀಯಾ ಹೇಳಿದ್ದೇನಪ್ಪ. ಯಾರಿಗೂ ಬೆಲೆ ಕೊಡ್ತೀಯ ನೀನು? ಯಾರ ನಂಬರ್ ಬೆಲೆ ಕೊಡ್ತೀಯಾ? ಯಾರಿಗೇನು ಬೇಕಂದ್ರೆ ಆ ಮಾತು ಮಾತಾಡ್ತೀಯ. MLA ಬಂದರೆ ಅವ್ರಿಗೆ ಹೆಂಗೆ ಮಾತಾಡ್ತೀಯ? ಪಂಚಾಯತಿಯವ್ರು ಬಂದರೆ ಅವ್ರಿಗೆ ಹೆಂಗೆ ಮಾತಾಡ್ತೀಯ? ಬೇರೆ ಕೂಲಿಯವ್ರು ಬಂದರೆ ಅವ್ರಿಗೆ ಹೆಂಗೆ ಮಾತಾಡ್ತೀಯ? ಕೂಲಿ ಕೆಲಸಕ್ಕೆ ಕರ್ಕೊಂಡು ಹೋಗ್ಬೇಕು, ಮಾನ್ಗೆ ಎತ್ತಬೇಕಂದ್ರೆ ಹೆಂಗೆ ಅವ್ರಿಗೆ ಹೆಂಗೆ ಹಂಗೆ ಮಾತಾಡ್ತೀಯ? ಎಲ್ಲ ಕಲ್ತ್ಕೊಂಡಿದ್ದೀಯಪ್ಪ ನೀನು. ನಾವು ಕಲ್ತಿಲ್ಲ. ನಾವೇನು ಇನ್ನೂ ಡಾಕ್ಯುಮೆಂಟ್ಗಳವೆ ನೀವೆಲ್ಲ ಎಲ್ಲ ತೆಗಿತೀವಿ, ನಿನ್ಗೆ ಹಂಗೆ ಬಿಡುವುದಿಲ್ಲ, ಸಾಮಾನ್ಯವಾಗಿ ಬಿಡುವುದಿಲ್ಲ ನಿನಗೆ. ಅನ್ಸರ್ ಖಾನ್ ಅವರೇ, ನಾನು ಅಡ್ಡ ಹೆಸರು ಹೇಳುವುದಿಲ್ಲ ನಿನಗೆ. ಏನೋ ಕೆಲಸಕ್ಕೆ ಹೋಗೋ ಹಂಗೋ ಹಿಂಗೋ ಹೋಗಿ ಏನೋ ಅಡ್ಡ ಹೆಸರು ಒಂದು ಇಕ್ಕಿರ್ತಾರೆ, ಆ ಹೆಸರು ಕರಿಬೇಕಾ ನನಗೆ ನೀನು? ನನ್ನ ವಯಸ್ಸು ಎಷ್ಟು, ನಿನ್ನ ವಯಸ್ಸು ಎಷ್ಟು? ಹಂಗಾರ ಅಂಗುರ ಒಬ್ಬನಿಗೆ ರೋಡು ಹೆಚ್ಚು ಕಮ್ಮಿ ಆಗಿದೆ, ಅದರಲ್ಲಿ ಹೋಗಿದ್ದು, ಇಷ್ಟು ಕೆಲಸಕ್ಕೆ ಹೋಗಿದ್ದು, ಇಷ್ಟು ಕೆಲಸ ಚಿಕ್ಕ ಒಂದು ಜಾಣ್ಣ ಕೆಲಸಕ್ಕೆ ಬೆಟ್ಟದಂತ ಕೆಲಸ ಆಗ್ತಾ ಇದೆ. ನಿನ್ನ ತಲೆ ಮೇಲೆ ನೀನೇ ಗುಂಡು ಹಾಕ್ಕೊಳ್ತಾ ಇದೀಯಾ, ಮಣ್ಣು ಹಾಕ್ಕೊಳ್ತಾ ಇದೆಯಾ. ಆನೆ ಏನು ಮಾಡ್ತದೆ? ಅದಕ್ಕೆ ನವೆ ಬರ್ತದೆ. ನವೆ ಬಂದರೆ ಗುಣಿಯಲ್ಲಿ ಹೋಗಿ ಹಂಗೆ ದುತ್ತದೆ, ಹಿಂಗೆ ದುತ್ತರೆ ಅದೆಲ್ಲ ಸೀಳೋಗ್ಬಿಡ್ತದೆ ಸೈಡಲ್ಲಿ ಮಣ್ಣು ಟಕ್ ಅಂತ ಬಿದ್ದೋಗ್ಬಿಟ್ಟು ಒಳಗೆ ಬಿದ್ದೋಗ್ಬಿಡ್ತೀಯ. ಹಂಗೆ ನಿನ್ನ ಕೆಲಸ ಆಗೋದು.
ಅನ್ಸರ್ ಖಾನ್ ಅವರೇ, ಗೊತ್ತಾ? ಜಾಸ್ತಿ ಮಾತಾಡಬೇಡ, ಆನೆ ಮಣ್ಣು ಹಾಕಿದ್ರೆ ಹಾಕ್ಕೊಂಬೇಡ, ಜಾಗೃತವಾಗಿರು. ನಿನಗೆ ಯೋಗ್ಯತೆ ಇದ್ದರೆ ರಾಜೀನಾಮೆ ಕೊಡು. ನೀನು ನಿನಗೆ ರಾಜೀನಾಮೆ ಕೊಡೋಕ್ಕೆ ನಿನಗೆ ಇದಿಲ್ಲ, ಏನೋ ನಿನಗೆ ಅದರಲ್ಲಿ ಏನೋ ಉತ್ಸಾಹ ಆಗ್ಬಿಟ್ಟಿದೆ, ಏನೋ ಇದೆ. ರಾಜ್ ಮುಖ್ಯಮಂತ್ರಿ ಇಂದಿರಾ ಗಾಂಧಿ ಸಾಹೇಬರು ಸ್ವಾಮಿಯವರು, ಅಮ್ಮ ಅಮ್ಮ ತಲ್ಲೆ ತಾಯಿಯವರು ಅಂಥವರೇ ಇದಾಗ್ಬಿಟ್ರು. ನಮ್ಮಂಥವ್ರು ಯಾವ ಲೆಕ್ಕ ಸ್ವಾಮಿ? ತಾವು ದಯವಿಟ್ಟು ಮಾತಾಡೋದು ಕಲ್ತ್ಕೋ. ಬೇರೆಯವರಿಗೆ ನೀನು ಅಂತ ಜಾಗದಲ್ಲಿ ನಿನಗೆ ಸ್ಥಾನ ಕೊಟ್ಟಿದ್ದಾರೆ. ಒಳ್ಳೆ ಒಳ್ಳೆ ಕೆಲಸ ಮಾಡು ಬಿಟ್ಟು ಎಲ್ಲರಿಗೂ ಒಳ್ಳೇದು ಮಾಡು, ಜನರಿಗೆ ಒಳ್ಳೇದು ಮಾಡು, ಪ್ರಜೆಗಳಿಗೆ ಒಳ್ಳೇದು ಮಾಡು. ಬಜಾರಲ್ಲಿ ಪ್ಯಾರಸಾವ್ ಅಂದರೆ ನಮ್ಮ ಅಣ್ಣ, ನಮ್ಮ ತಂದೆ ಇದ್ದಂಗೆ ಅವರು.
ಸಾಕ್ಬಿಡಿ.
ಅಲ್ಲಿಲ್ಲ, ನಮ್ಮ ತಂದೆ ಇದ್ದಂಗೆ ಅವರು, ಅವ್ರ ಮಗ ನೀನು. ಅವ್ರಿಗೆ ಬೆಲೆ ಇದ್ದಂಗೆ ಅವ್ರ ಚೂರಲ್ಲಿ ಒಂದು ಇಂಚಿ ನಿನ್ನ ಮರ್ಯಾದೆ ಇಲ್ಲಿ ಕಲ್ತ್ಕೊಂಡು ಬರ್ತಾ ಇದ್ದೀಯ. ಅವ್ರ ಹೆಸರು ಎಲ್ಲ ಹಾಳು ಮಾಡಿಬಿಟ್ಟ ನೀನು. ನಿಂತವ್ರು ಹುಟ್ಟಬೇಕಯ್ಯ. ಮುರುಗಮಲ್ಲದಲ್ಲಿ ನಿಯಂತ ಅವ್ರು ಹುಟ್ಟಿದ್ರೆ ಎಲ್ಲ ಉದ್ಧಾರಕ್ಕೆ ಆಗ್ಬಿಡ್ತದೆ, ಎಲ್ಲ ಇದಾಗ್ಬಿಡ್ತದೆ. ಜೈ ಹಿಂದ್, ಜೈ ಕರ್ನಾಟಕ.
ಸಲಾಮಲೈಕುಮ್.
ಕನ್ನಡ
ನಮಸ್ತೆ. ನಾನು ನನ್ನ ಮಗನ ಭವಿಷ್ಯದಲ್ಲಿ ನಾನು ಬಂದಿದ್ದೀನಿ. ಈ ನನ್ನ ಕಂಪ್ಲೇಂಟು ಕೊಟ್ಟಿಲ್ಲ, ನಾನು ನ್ಯೂಸ್ ಅವ್ರಿಗೂ ಕೊಟ್ಟು ನಾನು ನ್ಯೂಸು ಕೊಟ್ಟಿಲ್ಲ. ಇದು ಬೇಕಂದ್ಬಿಟ್ಟೆ ನಮ್ಮ ಮೇಲೆ ಅಪರಾಧ ಹಾಕಿದ್ದಾರೆ. ನಾವು ನ್ಯೂಸ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಇದು ಸುಳ್ಳು ಮಾತು ಹೇಳಿರೋದು. ನಾವು ಯಾರ ಮೇಲೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಮಿಸ್ ಕರೆಸಿ ನಾವು ಕುಟ್ಕೊಂಡು ಮಾತಾಡೋಣ ಅಂತ ಇದ್ದಿದ್ದು, ಅದರಲ್ಲೇ ಇಷ್ಟು ವೈರಲ್ ಮಾಡಿರೋದು ಇವರೇ ಯಾರೋ ನಮ್ಗೆ ಗೊತ್ತಿಲ್ಲ. ನಮ್ಮ ಮೇಲೆ, ನನ್ನ ಮಗನ ಮೇಲೆ ಬರಬಾರ್ದು. ನನ್ನ ಮಗನ ಯಾರು ಎತ್ತಬೇಡ್ರಿ. ನಿಮ್ದು ಏನೈತೆ ಮ್ಯಾಟ್ರ್ ನೀವು ಸೆಟಲ್ ಮಾಡಿ. ನನ್ನ ಮಗನ ಹೆಸರು ಏನು ಹೇಳ್ಬೇಡ್ರಿ. ಇವ್ರು ರೋಹಿದವರು ದುಡ್ಡು ನಮ್ಮ ಹತ್ರ ತೊಗೊಳ್ಳಿಲ್ಲ, ಮೇಡಮ್ ಹತ್ರನೂ ತೊಗೊಳ್ಳಿಲ್ಲ.
ಯಾರು ಹೇಳ್ತಾ ಇರೋದು?
ನಾನು ಸಾಕಿರೋದು ಅವರೇ, ನಾನು ಮೇಡಮ್ ಅವರೇ ನನಗೆ ಸಾಕಿರೋದು, ನಮ್ಮಿಬ್ಬರಿಗೆ ಸಾಕಿರೋದು ಅವರೇ. ನಾವು ಅವರಿಂದ ನಾವೇನು ಮಾಡೋಕ್ಕಾಗಲ್ಲ. ನಾವು ಹೇಳಿದ್ದೀವಿ ಏನು, ನಮ್ಮಷ್ಟಕ್ಕೆ ನಾವಿದ್ದೀವಿ, ನಮ್ಮ ಪಾಲಿಗೆ ನಾವು ಬಿಡ್ರಿ. ನಾವು ಬಡವ್ರು ಇರ್ತೀವೋ ಏನು ಇರ್ತೀವೋ ನಿಮ್ಮ ಮನೆ ಗಂಟ ನಾವು ಬರೋಲ್ಲ. ನಮ್ಗೆ ಯಾಕೆ ನೀವು ಎಲ್ಲದ್ರಲ್ಲಿ ಎಳೀತಾ ಇರೋದು ನೀವು? ನಾವು ಯಾವ್ದು ಇದು ಮಾಡಿಲ್ಲ. ರೋಹಿತ್ ಅವ್ರ ಹೆಸರು ಯಾಕೆ ನೀವು ಎತ್ತಾ ಇರೋದು? ದುಡ್ಡು ತೊಗೊಳ್ಳಿದ್ದಾರೆ, ದುಡ್ಡು ತೊಗೊಳ್ಳಿದ್ದಾರೆ ಅಂದ್ಬಿಟ್ಟೆ. ಅವ್ರು ತಿಂದಿಲ್ಲ, ಮಾಡಿಲ್ಲ, ಸುಮ್ಮನೆ ಸುಮ್ಮನೆ ಅವ್ರ ಮೇಲೆ ಅಪರಾಧ ಆಗ್ತಾ ಇರೋದು ನೀವು.
ಯಾರು ಎತ್ತಾ ಇರೋದು?
ಅದು ಯಾರು ಎತ್ತಾ ಇದ್ದಾರೋ ಬೇಕಾವ್ರು ಎತ್ತಾ ಇದ್ದಾರೆ.
ಹೆಸರು ಹೇಳ್ರಿ.
ಅನ್ಸರ್ ಖಾನ್ ಅವರು ಹೇಳಿದ್ದಾರಂತೆ, ನ್ಯೂಸಲ್ಲಿ ಅವ್ರು ಕೊಟ್ಟಿದ್ದಾರೆ.
ಸರಿ.